ಗಾಯ ಆಗ ಎಲ್ಲಿ ನಿನಗೆ ಹಾಗೆ ಇಲ್ಲ ಹೋಗಿ ಅಲ್ಲ ನೀ ಸ್ಕೂಲಿಗೆ ಗಾಯ ಆಗಿರಲ್ಲ ಹಾ ಯಾರು ಬಿದ್ದೇ ಇಲ್ಲ ನೀ ಬಿದ್ದಿದ್ಯಾ ರಸ್ತೆ ಬಿದ್ದಿದ್ಯಾ ಸಸ್ತಿಗೆ ಗಾಡಿ ಯಾಕೆ बोला ರೋಡ್ ಸರಿ ಇಲ್ಲ ಹಾ ರೋಡ್ ಸರಿ ಇಲ್ಲ ಹೌದಾ ಏನು ಮಾಡಬೇಕು ಗಾಡಿ ಮಣ್ಣ ಹಾ ಏನು ಮಾಡಬೇಕು ರೋಡ್ ಸರಿ ಮಾಡಿ ಕೊಡಿ ಮಣ್ಣ ಹೌದಾ ಬೇರೆ ಸ್ಕೂಲಿಗೆ ಹಚ್ಚೋದಲ್ಲ ರೋಡ್ ಇಲ್ಲಿ ಸರಿ ಇಲ್ಲ ಇಲ್ಲಿ ಅದೇ ಸ್ಕೂಲೇ ಬೇಕಾ ಅದೇ ಸ್ಕೂಲೇ ಬೇಕಾ ಅದೇ ಸ್ಕೂಲೇ ಬೇಕಾ